ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರು ಹೇಳುವಂಥ ಶ್ರದ್ಧೆಯ ಮಹಿಮೆ ಒಂದು ಆ ರೀತಿಯಂತ ಭಗವಂತನ ಶಕ್ತಿಯಲ್ಲಿ ಶ್ರದ್ಧೆ, ಇನ್ನೊಂದು ಭಗವನ್ ನಾಮದಲ್ಲಿ ಶ್ರದ್ಧೆ ಇದ್ರೆ ಹೇಗೆ ಆಗತ್ತೆ ಅನ್ನೋದಕ್ಕೆ ಎರಡು ಉದಾಹರಣೆಗಳಿಂದ ಶ್ರೀರಾಮಕೃಷ್ಣರು ಕೊಡ್ತಾ ಇದ್ರು. ಒಂದು ಮೂರು ಉದಾಹರಣೆಗಳನ್ನು ಕೊಡ್ತಾ ಇದ್ರು. ಒಂದು, ಒಮ್ಮೆ ರಾಜನೊಬ್ಬ ಬ್ರಾಹ್ಮಣನ ಹತ್ಯೆಯ ಘೋರ ಪಾಪಕ್ಕೆ ಕಾರಣನಾದಂತೆ. ಪಾಪ ಭೀತಿಯಿಂದ ವ್ಯಾಕುಲನಾಗಿ ಪಾಪ ಪರಿಹಾರಕ್ಕಾಗಿ ಪ್ರಾಯಶ್ಚಿತ್ತವಾದನ್ನ ತಿಳಿಯಲು, ಪ್ರಾಯಶ್ಚಿತ್ತ ಏನು ಅಂತ ತಿಳಿಯೋದಕ್ಕೆ ಒಬ್ಬ ಋಷಿ ಆಶ್ರಮಕ್ಕೆ ಹೋದಂತೆ. ಅವಾಗ ಋಷಿಗಳಲ್ಲಿ ಇರಲಿಲ್ಲ, ಹೊರಗಡೆ ಹೋಗಿದ್ರಂತೆ. ಅವಾಗ ಅವ್ರ ಮಗ ಇದ್ದ, ಋಷಿಯ ಮಗ ಇದ್ದ. ಅವನಿಗೆ ಈ ವಿಷಯವನ್ನು ರಾಜ ಈ ರೀತಿಯಾಗಿ ಹೇಳಿದ. ಅದಕ್ಕೆ ಅವನು ಹೇಳಿದ, ಒಮ್ಮೆ ಭಗವಂತನ, ಆ ಮಗ ಹೇಳಿದ, ಋಷಿಯ ಮಗ, ಒಮ್ಮೆ ಭಗವಂತನ ನಾಮವನ್ನು ಉಚ್ಚರಿಸಿದರೆ ಸಾಕು, ಅನೇಕ ಕೋಟಿ ಪಾಪಗಳೆಲ್ಲ ನಾಶ ಆಗ್ತವೆ, ನೀನು 3 ಬಾರಿ ಅದನ್ನು ಉಚ್ಚರಿಸು ಅಂತ ಹೇಳಿದ ರಾಜನಿಗೆ. ಭಗವಂತನ ನಾಮವನ್ನು 3 ಬಾರಿ ಅತಿ ಶ್ರದ್ಧೆಯಿಂದ ಉಚ್ಚರಿಸಿದರೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿದ. ಅವನು ರಾಜ ಹಾಗೆ ಉಚ್ಚರಿಸಿದ, ಪಾಪ ಪರಿಹಾರ ಆಯಿತು. ಆಗ ಸ್ವಲ್ಪ ಹೊತ್ತಿಗೆ ಋಷಿಗಳು ಬಂದರು. ಬಂದು ಮಗನನ್ನ ವಿಚಾರಿಸಿದ್ರು. ಮಗ ಹೇಳಿದ, ಹೀಗೆ ರಾಜ ಬಂದಿದ್ದ, ಹೀಗೆ ನಾನು ಅವನಿಗೆ 3 ಬಾರಿ ರಾಮನ ಒಂದು ದೇವರ ನಾಮ ಹೇಳೋದಕ್ಕೆ ಹೇಳಿದೆ ಅಂತ ಹೇಳಿದ. ಅದಕ್ಕೆ ಋಷಿಗಳು ಹೇಳಿದ್ರು, ಎಂಥ ಕೆಲಸ ಮಾಡಿಬಿಟ್ಟೆ ನೀನು, 3 ಬಾರಿ ಅಲ್ಲ, ಬರೀ ಕೇವಲ 1 ಬಾರಿ ಭಗವಂತನ ನಾಮವನ್ನ ಸರಿಯಾದ ರೀತಿಯಲ್ಲಿ ಉಚ್ಚರಿಸಿದರೆ ಪಾಪವೆಲ್ಲ ಹೋಗ್ಬಿಡುತ್ತೆ, ನೀನು 3 ಬಾರಿ ಹೇಳ್ಬಿಟ್ಟಿಯಲ್ಲ ಅಂತ ಹೇಳಿದ. ಅವನಿಗೆ ಅವನ ಮೇಲೆ ಕೋಪ ಮಾಡಿಕೊಂಡ ಅಂತ ಇದೊಂದು ಕತೆ. ಇನ್ನೊಂದು ಎರಡನೇ ಕಥೆಯನ್ನ ರಾಮಾಯಣದಲ್ಲಿ ನಡೆದಂಥ ಘಟನೆಯನ್ನ ಹೇಳ್ತಾರೆ ಶ್ರೀರಾಮಕೃಷ್ಣರು. ಒಂದು ಸಲ ಒಬ್ಬ ಸಮುದ್ರವನ್ನು ದಾಟುವುದರಲ್ಲಿದ್ದ. ವಿಭೀಷಣ ರಾಮನ ಹೆಸರನ್ನ ಒಂದು ಎಲೆಯ ಮೇಲೆ ಬರೆದು ಅವನ ಬಟ್ಟೆಯಲ್ಲಿ ಕಟ್ಟಿದ. ನೀನು ಯಾವುದಕ್ಕೂ ಅಂಜಬೇಕಾಗಿಲ್ಲ, ಶ್ರದ್ಧೆಯಿಂದ ಸಮುದ್ರದ ಮೇಲೆ ನಡೆದುಕೊಂಡು ಹೋಗು ಅಂತ ಹೇಳಿದ. ಯಾರು? ವಿಭೀಷಣ. ಲಂಕೆಯಿಂದ ಭಾರತಕ್ಕೆ ಬರ್ಬೇಕಾದ್ರೆ, ಸಮುದ್ರದ ದಾಟಕೊಂಡು ಬರ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಆ ರೀತಿಯ ಚೀಟಿಯನ್ನು ಬರೆದುಕೊಟ್ಟು ಅವನ ಪಂಚೆಯ ಅಂಚಿಗೆ ಅದನ್ನ ಕಟ್ಟಿ ಕಳಿಸಿದ. ಆದರೆ ಒಂದು ಮಾತನ್ನು, ಕಂಡೀಷನ್ ಹೇಳಿದ್ದ, ನಿನ್ನಲ್ಲಿ ಶ್ರದ್ಧೆ ಕಡಿಮೆ ಆದೊಡನೆ ನೀನೇನಾದರೂ ಈ ಶ್ರದ್ಧೆಯಿಂದ ಸಮುದ್ರ ಮೇಲೆ ನಡ್ಕೊಂಡು ಹೋಗು, ಆದ್ರೆ ನೀನು ಇದನ್ನ ಬಿಚ್ಚಿ ನೋಡ್ಬೇಡ, ಅದು ತೆಗೆದು ನೋಡ್ಬೇಡ ಅಂತ, ನಾನೇನು ಕಟ್ಟಿಕೊಟ್ಟಿದ್ದೀನಿ ಅದನ್ನ ನೋಡ್ಬೇಡ ಅಂತ ಹೇಳಿದ. ಆದ್ರೆ ಇವನಿಗೆ ಒಂದು ಕ್ಯೂರಿಯಾಸಿಟಿ, ಮಧ್ಯಕ್ಕೆ ನಡ್ಕೊಂಡೇ ಬಂದ್ಬಿಟ್ಟ. ನಡ್ಕೊಂಡೇ ಬಂದಾಗ ಅವನಿಗೆ ಕ್ಯೂರಿಯಾಸಿಟಿ ಪ್ರಾರಂಭ ಆಯ್ತು. ವಿಭೀಷಣ ಅಂಥದ್ದೇನು ಕಟ್ಟಿರ್ಬಹುದು, ಇಷ್ಟೊಂದು ಅದ್ಭುತವಾಗಿ ನಾನು ನಡ್ಕೊಂಡ್ ಬರ್ತಾ ಇದ್ದೀನಲ್ಲ ಅಂತೇಳಿ ಅವನ ಕ್ಯೂರಿಯಾಸಿಟಿ ಬಂದು ಅದನ್ನು ಬಿಚ್ಚಿ ನೋಡಿದ. ನೋಡಿದರೆ ಜೈ ಶ್ರೀರಾಮ್ ಅಂತ ರಾಮನ ಹೆಸರನ್ನ ಬರೆದಿದ್ದ. ಇವನಿಗೆ ಅಯ್ಯೋ ಬರೀ ಇಷ್ಟೇನಾ ಬರೆದದ್ದು ಅಂತಂದ.
ವಿಭೀಷಣ ಬರೆದದ್ದು ಕೇವಲ ಇಷ್ಟೇನಾ ಅಂತ ಅಂತ ಅನ್ನೋದ್ರಷ್ಟರಲ್ಲಿ ಅವನು ಮುಳುಗೇ ಹೋದ ಅಂತ. ಅಂದ್ರೆ ಭಗವಂತನ ನಾಮವನ್ನ ಅವನು ಇಷ್ಟೇನಾ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳೋದಕ್ಕೆ ಅವನು ಮುಳುಗಿ ಹೋದ ಅಂತ. ಅಂದ್ರೆ ಭಗವಂತನ ನಾಮಕ್ಕೆ ಆ ಸಾಗರವನ್ನು ದಾಟಿಸಬಲ್ಲಂಥ ಸಾಮರ್ಥ್ಯ ಇತ್ತು ಅಂತ ಹೇಳ್ತಾ, ಇನ್ನೊಂದು ಕಡೆಗೆ ಶ್ರೀರಾಮಕೃಷ್ಣರೇ ಆಂಜನೇಯನ ಉದಾಹರಣೆಯನ್ನ ಕೊಡ್ತಾರೆ. ಆಂಜನೇಯ ಹನುಮಂತ ಸಮುದ್ರವನ್ನ ದಾಟಬೇಕಾದ್ರೆ ಕೇವಲ ಜೈ ಶ್ರೀರಾಮ್ ಅಂತ ಹೇಳಿ ಆ ರಾಮನಾಮವನ್ನು ಹೇಳ್ತಾನೆ, ಅವನು ಇಡೀ ಸಮುದ್ರವನ್ನ ಲಂಘನ ಮಾಡಿ ದಾಟಿ ಹೋದ. ಆದರೆ ಅದೇ ರಾಮನೇ ಸಮುದ್ರವನ್ನು ದಾಟಬೇಕಾದ್ರೆ ಸೇತುವೆಯನ್ನು ಕಟ್ಟಬೇಕಾಯ್ತು ಅಂತ. ಕೇವಲ ರಾಮನಾಮದಿಂದಲೇ ಹನುಮಂತ ದಾಟಬಲ್ಲ, ಆದರೆ ಸ್ವತಃ ರಾಮ ಸೇತುವೆಯನ್ನು ಕಟ್ಟಬೇಕಾಯ್ತು ಅಂತ ಹೇಳ್ತಾ, ಹೇಗೆ ಭಗವಂತನ ನಾಮಕ್ಕೆ ಏನೆಲ್ಲ ಮಾಡಬಲ್ಲಂತ ಸಾಮರ್ಥ್ಯ ಇದೆ, ಪಾಪವನ್ನೂ ಪರಿಹಾರ ಮಾಡಬಲ್ಲದು. ಶ್ರೀಮಾತೆ ಶಾರದಾ ದೇವರು ಹೇಳಿದ ಹಾಗೆ ಅದು ನಮ್ಮ ಮನಸ್ಸನ್ನಷ್ಟೇ ಅಲ್ಲ, ದೇಹವನ್ನೂ ಕೂಡ ಅದು ಪರಿಶುದ್ಧ ಮಾಡುತ್ತೆ ಅಂತ ಹೇಳ್ತಾರೆ ಶ್ರೀಮಾತೆಯವರು. ಭಗವಂತನ ನಾಮ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಶರೀರ ಮತ್ತು ಮನಸ್ಸುಗಳನ್ನ ಸ್ವಚ್ಛ ಮಾಡುತ್ತೆ ಅಂತ. ಇದು ಕಂಡುಕೊಂಡಿರ್ತಕ್ಕಂಥ ಎಲ್ಲ ದೋಷಗಳನ್ನು ಅದು ತೊಡೆದು ಹಾಕುತ್ತೆ ಅಂತ. ಈ ಬಗ್ಗೆ ಶ್ರದ್ಧೆ ನಮ್ಮಲ್ಲಿ ಇರಬೇಕು ಅಂತ.